ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಕೆಲಸ ಮಾಡಿ ಮುಗಿಸ್ಬಿಡ್ತಾರ. ಬರೇ ನಾವು ಹೇಳಿರ್ತಾರ ಐತ್ರಿ ಅಧ್ಯಕ್ಷರಂದ್ರೆ ಅದ್ರ ಕೆಲಸ ಆಗಿಬಿಟ್ಟಿರ್ತಾರ. ಅದಕ್ಕೆ ಯಾವಾಗ್ಲೂ ಮರಿಬೇಡ. ಅವತ್ತು ಇವತ್ತು ನಮ್ಮ ಸಂಘಕ್ಕವ ಹನ್ನೊಂದುವರೆ ಸಾವಿರ ರೂಪಾಯಿ ಕೊಟ್ಟೆ ಐವತ್ತು ಕುರ್ಚಿ ತಂದು ಕೊಟ್ಟಾನ. ಅದಕ್ಕೆ ಅವನಿಗೆ ನಾ ತುಂಬಾ ಮನಸ್ಸಿನಿಂದ ಜೈ ಜವಾನ್ ಜೈ ಕಿಸಾನ್ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ತಾಯಂದಿರ ಅಕ್ಕಂದಿರ ವತಿಯಿಂದ ಎಲ್ಲರಿಗೆ ನೀವೆಲ್ಲರೂ ಅವನಿಗೆ ಆಶೀರ್ವಾದ ಮಾಡ್ರಿ. ಲಕ್ಷ್ಮಣ ದುರ್ಗಮರಿಗೆ ವೇದಿಕೆ ಮೇಲೆ ಬರಬೇಕು. ಲಕ್ಷ್ಮಣ ಹೂಗುಚ್ಛದಿಂದ ತಾಳಿ ಮುಖಾಂತರ ಸ್ವಾಗತ. ಲಕ್ಷ್ಮಣ ದುರ್ಗಿಮರಿಗೆ ಹೂಗುಚ್ಛದಿಂದ ಸ್ವಾಗತ, ತಾಳಿ ಮುಖಾಂತರ ಸ್ವಾಗತ. ಐವತ್ತು ಕುರ್ಚಿ ಕಾಣಿಕೆ ಜೈ ಜವಾನ್ ಜೈ ಕಿಸಾನ್ ಸಂಘಕ್ಕೆ ಆಫೀಸ್ಗೆ. ಅದರಂತೆ ಮಹಿಳಾ ಅಧ್ಯಕ್ಷರಾದ ಮಹಿಳೆಯರಲ್ಲಿ ಶಾಂತಾಬಾಯಿ ಚೌಹಾಣ, ಶಾಂತಾಬಾಯಿ ರಾಠೋಡ, ಕಮ್ಮೂರ್ಬಾಯಿ ಚೌಹಾಣ ಇವರು ಇಬ್ಬರು ಕೂಡ ನಮ್ಮ ತಾಯಿಯಂದರು ಈ ವೇದಿಕೆಗೆ ಬಂದ ಸನ್ಮಾನ ಮಾಡ್ಕೊಂಡು ಹೋಗ್ಬೇಕು.
ಅದು ಸಾಹೇಬ್ರ, ನೂರು ಜನಾಂಗದವ್ರು ಒಳ್ಳೇದಾಗುವುದು ಇದ್ರ ಅದು ಒಬ್ಬರಿಗೆ ನೀವು ಕೆಟ್ಟಾಗ್ರಿ ಏನಾಗ್ರಿ ಆಗ್ತೀರಿ ನಮ್ಗೆ ಗೊತ್ತಿಲ್ಲ. ಅದು ಕೇಸ್ ಡ್ರಾ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ. ಮಾನ್ಯ ಪ್ರತಿಯೊಂದು ಜಿಲ್ಲಾಧಿಕಾರಿ ಹತ್ರ ಹೋಗಿ ಮನವಿ ಕೊಟ್ಟಿ ಅವರೆಲ್ಲ ಇದು ಮಾಡಿ. ಇವತ್ತು ನಿಮ್ಗೆ ಕಾಂಪ್ರಮೈಸ್ ಆಗಿ ಬರ್ತಾ ಇದಾವೆ. ಯಾರ್ದಂದ್ರ ಇದೇ ಸಂಘಟನೆ, ಇದೇ ಜಗಜಿತ್ ಸಿಂಗ್ ದಲ್ಲೇವಾಲ, ಇದೇ ರಾಕೇಶ್ ಟಿಕೇತ್, ಹೀಗೆ ಹಿಂಗೆ ನಮ್ಮ ಇವು ಎಲ್ಲ ಇವತ್ತಿಂದ ಯಾರೇ ನೋಡಿ ಒಂದು ತಾಸು ಅವ್ರ ಮಠ ಬಿಟ್ರಂದ್ರ ನಡೆಯಂಗಿಲ್ಲ ಅವ್ರಿಗೆ. ಯಾಕಂದ್ರೆ ಅಲ್ಲಿ ಅವ್ರು ಬಿ ನಮ್ಗತೆ ಭಕ್ತರು ಬರ್ತಾ ಇರ್ತಾರ. ಅಂದ್ರೆ ಬಿ ನಾವು ಸಮಾಜ ಉಳಿಸ್ಬೇಕು, ಸಮಾಜ ಒಳ್ಳೇದಾಗ್ಲಿ ಮಾಡ್ಬೇಕು, ಎಲ್ಲಾರಿಗೂ ಒಳ್ಳೇದಾಗ್ಲಿ ಮಾಡ್ಬೇಕಂದ್ರೆ ಈ ಮಠಾಧೀಶರು ಏನಿದಾರಲ್ಲ ಇವ್ರು ಬಂದ್ ಕೇಸಿ ಇವತ್ತು ರೈತ ಸಂಘಟನೆ ಇದು ಮಾಡ್ತಾ ಇದಾರೆ. ಯಾಕಂದ್ರ ಅವ್ರು ಬಿ ಹೇಳ್ತಾರ ನಮ್ಗ ಯಾವಾಗ ಯಾವಾಗ ನಾವು ಅನ್ನ ತಿನ್ಬೇಕಪ್ಪ, ನೀವು ಬೆಳಿಲಿಕ್ಕಂದ್ರ ನಾವು ಏನ್ ತಿನ್ನೋಣ ಹಂಗಂತಾರ ನಂಗ ಅವ್ರು. ಯಾಕಂದ್ರ ಅವ್ರಿಗೆ ಅರು ಆಗ್ಯಾವ ಅವ್ರು. ನಾವು ಅನ್ನ ಬೆಳೆಸ್ಲಿಕ್ಕಂದ್ರ ಅವ್ರು ಏನು ತಿನ್ನಂಗಿಲ್ಲ, ಅರು ಆಗ್ಯಾವ. ಇಲ್ಲ ಮಣ್ಣು ತಿಂತಾರ ಅವ್ರು. ಹಾ ದುಡ್ಡೇನ ದುಡ್ಡೇನ ಉಪ್ಪಿನಕಾಯಿ ಹಾಕಿ ತಿಂತಾರ. ಅದಕ್ಕ ಅನ್ನ ಬೆಳೆಸು ರೈತರಿಗ, ದುಡಿಯವನಿಗ, ಕೂಲಿ ಕಾರ್ಮಿಕರಿಗ, ಗಾಡಿ ಹೊಡೆಯವ ಡ್ರೈವರ್ಗ ಯಾವತ್ತೂ ನೀವು ಚಪ್ಪಾಳೆ ಮುಖಾಂತರ ಅವ್ರಿಗೆ ಸನ್ಮಾನ ಕೊಡ್ಬೇಕು. ಹೊಡ್ರಿ ಚಪ್ಪಾಳೆ, ಜೋರ ಹೊಡ್ರಿ. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ಇವತ್ತು ಮತ್ತ ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳ್ರಿ. ನನ್ಗೆ ಅನೇಕ ನಮ್ಮ ದೋಸ್ತರುಗಳು ಹೇಳ್ತಾ ಇರ್ತಾರೆ, ಯಾಕಪ್ಪ ಇವೆಲ್ಲ ಮಾಡ್ತೀರಿ ನೀವು, ಯಾಕೆ ಮಾಡ್ತೀರಿ ನೀವು? ನೋಡ್ರಿ, ನಿಮ್ಮ ಇರುವುದು ರೈತ ಸಂಘಟನೆ. ಏನ ನೀವು ಯಾಕೆ ಕೂಲಿ ಕಾರ್ಮಿಕರ ಪರವಾಗಿ ಹೋಗ್ತೀರಿ, ಯಾಕೆ ಆಟೋ ಡ್ರೈವರ್ ಪರವಾಗಿ ಹೋಗ್ತೀರಿ, ಯಾಕೆ ಬಡವ್ರ ಪರವಾಗಿ ಹೋಗ್ತೀರಿ, ಯಾಕ ಹಂದಿ ಸಾಕೋರ್ ಪರವಾಗಿ ಹೋಗ್ತೀರಿ, ಯಾಕೆ ರೈತರು ಆಕಳ ಸಾಕೋರು ಪರವಾಗಿ ಹೋಗ್ತೀರಿ? ಅನೇಕ ಜನ ಪ್ರಶ್ನೆ ಮಾಡ್ತಾ ಬಂದರು. ಅವಾಗ ನಾ ಏನ್ ಹೇಳ್ತೀನ, ಸಾಹೇಬ್ರ, ಇದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಭಾರತೀಯ ಸಂಘಟನೆ. ಆ ಭಾರತೀಯ ಸಂಘಟನೆ ಒಳಗಡೆ ನಾವು ಇವತ್ತು ಏನು ಗುರಿ ಕಟ್ಕೊಂಡಿವಪ್ಪ ಅಂದ್ರ, ಇನ್ನ ಒಬ್ಬರಿಗೆ ಅನ್ಯಾಯ ಆದ್ರ ಆ ಅನ್ಯಾಯ ನಾವು ಯಾವತ್ತೂ ನಿಂದಿರ್ತೀವಿ. ಎಲ್ಲಿ ಏನಾಗಲಿ ಸ್ವತಃ ನನ್ನ ಮ್ಯಾಲ ನೋಡ್ರಿ, ನೀವು ಯಾರು ನನ್ನ ತಪ್ಪದಿಲ್ಲ. ಇವತ್ತು ಹೇಳಕ್ ಇಚ್ಛೆ ಪಡ್ತೀನ, ನನ್ನ ವೈಯಕ್ತಿಕ ನನ್ನ ಜೀವನ ಮೇಲೆ ಎಷ್ಟೋ ಕೋರ್ಟ್ ಕೇಸ್ ಆದ್ರ ಬಿ ನಿಮ್ಗೆ ಒಬ್ಬರಿಗೆ ಕರ್ಕೊಂಡು ಹೋಗಿಲ್ಲ. ನಿಮ್ಮ ಮನೆ ಒಳಗೆ ಯಾರಿಗೆ ಕೇಸ್ ಆದ್ರ, ನಿಮ್ಗೆ ಏನ್ರ ಅನ್ಯಾಯ ಆದ್ರ ಎಲ್ಲಾರ್ಕಿಂತ ಮೊದಲೇ ನಾನು ನಿಂತಿದ್ದೆ. ಎಲ್ಲಾರ್ಕಿಂತ ಯಾರು ನಿಂತಿಲ್ಲ, ನಿಮ್ಮ ನಿಮ್ಮ ಅಣ್ಣ ತಮ್ಮ ನಿಂತಿಲ್ಲ, ನಿಮ್ಮ ಕಾಕಾ ಬಾಬಾ ನಿಂತಿಲ್ಲ, ಯಾರು ನಿಂತಿಲ್ಲ. ಅನೇಕ ಜಾಗದೊಳಗೆ ರತ್ನಗಿರಿ ಆಗಲಿ, ದಿಲ್ಲಿ ಆಗಲಿ, ಮುಂಬೈ ಆಗಲಿ, ಪಂಜಾಬ್ ಆಗಲಿ, ಶಿವಮೊಗ್ಗ ಆಗಲಿ, ಮಂಡ್ಯ ಆಗಲಿ, ಬೆಂಗಳೂರು ಆಗಲಿ, ಪ್ರತಿಯೊಬ್ಬರ ಹತ್ರ ನಾನು ಕೇಸ್ ಕೊಟ್ಟು ಅವ್ರಿಗೆ ಪ್ರತಿಯೊಬ್ಬರ ಹತ್ರ ನಿಂತು ನಾನು ಮುಂದುವರಿಸ್ಕೊಂಡು ಬಂದಿದ್ದು, ಬಿಡಿಸ್ಕೊಂಡು ಬಿ ಬಂದಿದ್ದು. ಕೈದಿನ ತೊಗರಿ ರಾಶಿ ಮಾಡಿ ದುಡ್ಡು ಹಾಕಿ ಅವ್ರಿಗೆ ಜೇಲ್ ಒಳಗೆ ಹೊರಗೆ ಬಿಡಿಸ್ಕೊಂಡು ಬಂದಿದ್ದೀನಿ ನಾವು ಕೆಲವೊಂದು ಜಾಗಿ. ಖರೆ ನನ್ನ ಸಂಘಟನೆ ವತಿಯಿಂದ ಹೋರಾಟ ಒಳಗಡೆ ಇವತ್ತಿನ ತನಕ ರಾಜ್ಯಾಧ್ಯಕ್ಷ ಆಗಿ ಮೂರು ವರ್ಷ ಐತಿನ. ಏನ್ ಎರಡ್ ಸಾವಿರ ಇಪ್ಪತ್ತ್ ಮೂರೊಳಗಾಗಿ ನಾ ರಾಜ್ಯಾಧ್ಯಕ್ಷ, ಇಪ್ಪತ್ತೆರಡರೊಳಗಾಗಿ ಇವತ್ತಿನ ನಾಲ್ಕು ವರ್ಷ ಸಮಾನ ಐತಿ ನನ್ಗೆ. ನಾ ರಾಜ್ಯಾಧ್ಯಕ್ಷ ಆದ್ಮ್ಯಾಲ ನನಗಿಂತ ಮೊದಲೇ ಮೂವತ್ತು ಕೇಸ್ ಇತ್ತ, ಅದು ಮೂವತ್ತು ಕೇಸ್ ಸುಧಾ ನಾನೇ ಬಗೆಹರಿಸ್ಕೊಟ್ಟಿದ್ದು. ಮೂವತ್ತು ಕೇಸ್ ಹೋರಾಟ ಮಾಡೋ ಟೈಮ್ ಒಳಗೆ ಅದು ಸುಧಾ ನಾನೇ ಬಗೆಹರಿಸ್ಕೊಟ್ಟಿನ. ಅದರ ನಂತರ ಸಂಘಟನೆ ಒಳಗ ಹೋರಾಟ ಮಾಡಿದ ಕೇಸ್ ಒಳಗ ಒಂದೇ ಒಂದು ಈ ಸಂಘಟನೆ ಮೇಲೆ ಅಪವಾದ ಕೇಸ್ ನಾನು ಬಿಟ್ಟಿಲ್ಲ. ಯಾಕಂದ್ರ ಅಷ್ಟು ನೀಟಾಗಿ ಕ್ಲೀನ್ ಅಧಿಕಾರಿ ಯಾರು ಇರ್ತಾರ, ಕ್ಲೀನ್ ಆಗಿ ಯಾರು ಇರ್ತಾರ ಮುಂಜಾನೆ ವೈಟ್ ಬಟ್ಟಿ ಕ್ಲೀನ್ ಆಗಿರ್ಬೇಕು, ಅಂತವ್ರಿಗೆ ಈ ಸಂಘಟನೆ ಒಳಗ ಅವಕಾಶ ಐತಿ. ಎಲ್ಲಿರೆ ನಾವು ಸುಟ್ ಕೇಸ್ ಹೊಡಿತೀವಿ, ದುಡ್ಡು ಹೊಡಿತೀವಿ, ಇನ್ನೊಬ್ರ ಮನಿ ಹಾಳು ಮಾಡ್ತೀವಿ, ಇನ್ನೊಬ್ರಿಗೆ ಏನ್ ಮಾಡ್ತೀವಿ ಅಂದ್ರೆ ಈ ಸಂಘಟನೆ ಅವ್ರಿಗೆ ಅವಕಾಶ ಇಲ್ಲ. ನಿಮ್ಮ ಗೌರ್ಮೆಂಟ್ ಅನುದಾನ ಏನೈತ ನಿಮ್ಮ ಮನೆಗೆ ಮುಟ್ಟಬೇಕು, ಏನಿಲ್ಲ ಮುಟ್ಟಬೇಕಿಲ್ರಿ? ಮತ್ ಮ್ಯಾಲ ಕೈ ಮಾಡ್ರಿ ಮುಟ್ಟಬೇಕಂದ್ರ. ಯಾಕ ನಮ್ಮ ಹಕ್ಕ್ರಿ ಅದು. ಟ್ಯಾಕ್ಸ್ ನಾವು ಕಟ್ಟಿದೀವಿ. ಕೈನ ಸ್ವಲ್ಪ ಮ್ಯಾಲ್ ಇನ್ನ ಸ್ವಲ್ಪ ಮ್ಯಾಲ್. ಯಾಕಂದ್ರೆ ನಾವು ಟ್ಯಾಕ್ಸ್ ಕಟ್ಟಿದ್ದದು ಏನ ಯಾರೂ ಕಟ್ಟಿಲ್ಲ. ನಾನು ನನ್ನ ಮನೆಯೊಳಗೆ ಒಂದು ನಾಲ್ಕು ಎಕರೆ ಮಾರ್ಕೊಡ್ತಾ ಇದ್ದೀನಿ ನೀವು ನೋಡ್ರಿ, ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ತಾ ಇದೀರಿ ಇವತ್ತು. ನಯಾ ನಯಾ ಪೈಸಾ ಟ್ಯಾಕ್ಸ್ ಕಟ್ತಾ ಇದ್ದೀರಿ. ಅವಾಗ ನಿಮ್ಗೆ ಸರ್ಕಾರ ಕೊಡ್ತಾ ಹೋದು. ಯಾರು ನಿಮ್ಗೆ ನೋಡ್ರಿ ರಾಜಕೀಯದವ್ರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ನೀವು ಕಟ್ಟಿದ ಹಣ ಟ್ಯಾಕ್ಸ್ ನೀವು ಕಟ್ಟಿದ ದುಡ್ಡನ್ನೇ ಕೊಟ್ಟವ್ರು. ನಾನು ದಿಲ್ಲಿ ಒಳಗ ಇಲ್ಲಿ ಏನಿದೆ ಆರ್ನೂರು ಆರ್ನೂರು ಜನ ಬಂದಿರು.
ಪಲ್ಲವಿಯವರಿಗೆ ಸನ್ಮಾನ.
ಇದಕ್ಕೊಂದು ಸಭೆ ಮಾಡ್ತಾ ಇದೀವಿ. ಸಭೆ ಏನು ಮಾಡ್ತಾ ಇದೀವಿ ಅಂದ್ರೆ, ಇದು ಏನೇನ ನಮ್ಮ ಬ್ರಿಟಿಷ್ ಗೌರ್ಮೆಂಟ್ ಒಳಗೆ ಏನೇನು ಆ್ಯಕ್ಟ್ಗಳು ಬಂದಿಲ್ಲ, ಅದಕ್ಕಿಂತ ಸುಮಾರು ಆ್ಯಕ್ಟ್ಗಳು ಇವತ್ತು ಸರ್ಕಾರಗಳು ತರ್ತಾ ಇದಾರ ನೋಡ್ರಿ. ಇವತ್ತು ಕಬ್ಬಿಂದ ನಮ್ಗೆ ಒಂದು ರೇಟ್ ಹೇಳ್ತಾರ, ಅಲ್ಲಿ ಅನ್ನ ಮಹಾರಾಷ್ಟ್ರ ಒಳಗೆ ಒಂದು ರೇಟ್ ಮಾಡ್ತಾರ ಕಬ್ಬಿಂದ. ಈ ನಮ್ಗೆ ಇಲ್ಲಿ ಮೂರುವರೆ ಸಾವಿರ ರೂಪಾಯಿ ಅವಾಗ ನಾವು ಶಿವಾನಂದ ಪಾಟೀಲ್ ಮನೆ ಮುತ್ತಿಗೆ ಆಗೋ ಟೈಮ್ ಒಳಗೆ ಇದೇ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ನಾವು ಇದು ಮಾಡಿದ್ದೀವಿ. ನೋಡ್ರಿ ಸಾಹೇಬ್ರ, ನೀವು ಸರ್ಕಾರ ಏನು ಕಬ್ಬುಗಳು ಫ್ಯಾಕ್ಟ್ರಿಗಳು ಇವತ್ತು ಚಾಲೂ ಮಾಡಿರಲ್ಲ ನೀವು, ನಿಮ್ಮ ಸರ್ಕಾರಗಳಿಗೆ ಏನೈತಿ, ನಿಮ್ಮ ಟ್ಯಾಕ್ಸ್ ಹೊಂಟಾರಲ್ಲ ಆರು ಲಕ್ಷ ಆರು ಸಾವಿರ ರೂಪಾಯಿ ಏನು ಟ್ಯಾಕ್ಸ್ ಹೊಂಟಾರಲ್ಲ, ಆ ಟ್ಯಾಕ್ಸ್ ಒಳಗಿನ ನಮ್ಗೆ ಇತ್ನಾಲ್ ಒಳಗಿನ ಎರಡು ಸಾವಿರ ತೆಗೆದು ನೀವು ಈ ಕಡೆ ಹಾಕಿದ್ರೆ ನೀವು ನಮ್ಗೆ ಒಂದು ಐದು ಸಾವಿರ ರೇಟ್ ಕೊಡಂಗ ಆಗ್ತಾವ ಅಂತ ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಗಮನಕ್ಕೆ ತಂದೆವು. ಅಂದ್ರ ಬಿ ಶಿವಾನಂದ ಪಾಟೀಲ್ ಸಾಹೇಬ್ರ ಇವತ್ತು ಏನು ಮಾಡ್ಯಾರ ಅಂದ್ರೆ, ಸಕ್ರಿ ಮಂತ್ರಿ ಅವ ಅದ್ರ ಮೇಲೆ ಗಮನ ತಗೋತಾ ಇಲ್ಲ. ಗಮನ ತಗೊಂಡ್ ಕೇಸಿ ಶಿವಾನಂದ ಪಾಟೀಲ್ ಸಾಹೇಬ್ರು ಎಲ್ಲ ನೋಡ್ರಿ, ಒಬ್ಬರ ಫ್ಯಾಕ್ಟ್ರಿ ಯಾರು ಬಡವ್ರದಿಲ್ಲ. ಮನ್ ಎಮ್ ಎಲ್ ಇದ ಬಿ ಜೆ ಪಿದವ್ರು, ಕಾಂಗ್ರೆಸ್ದವ್ರು, ಜೆ ಡಿ ಎಸ್ದವ್ರು ಫ್ಯಾಕ್ಟ್ರಿಗಳು ಇವೆಲ್ಲ. ಆ ಸರ್ಕಾರಗಳು ಏನು ಮಾಡ್ತಾ ಇದಾರೆ ಆ ಫ್ಯಾಕ್ಟ್ರಿಗಳು ಯಪ್ಪ ಅಂದ್ರೆ, ಬಿ ಜೆ ಪಿ ಸರ್ಕಾರ ಬಂದ್ರೆ ಆ ಕಡೆ ಹೋಗ್ಬಿಡ್ತಾರೆ, ಕಾಂಗ್ರೆಸ್ ಸರ್ಕಾರ ಸರ್ಕಾರ ಬಂದ್ರೆ ಈ ಕಡೆ ಬಂದ್ಬಿಡ್ತಾರೆ. ಅದರದಿಂದ ಇವತ್ತು ರೈತರಿಗೆ ರೇಟ್ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಎಲ್ಲರೂ ಸಭೆ ಮಾಡ್ಕೇಸಿ ಮುಂದಿನ ಹೋರಾಟಗಳು ಹೆಂಗೆ ಮಾಡ್ಬೇಕು. ನಮ್ಮನೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಎಲ್ಲ ಮೀಟಿಂಗ್ ಕರ್ದಾರ, ಪ್ರತಿಯೊಂದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರ್ದಾರ ನಮ್ಗೆ. ಪ್ರತಿಯೊಂದು ಜಿಲ್ಲೆಗೆ ಹೋಗ್ತೀವಿ, ಪ್ರತಿಯೊಂದು ಫ್ಯಾಕ್ಟ್ರಿಗಳು ಬಂದ್ ಮಾಡ್ತೀವಿ. ನಾಗ್ಪುರಕ್ಕೆ ನಾವು ಹೋಗ್ತೀವಿ. ಈಗ ನಾಗ್ಪುರಗೆ ನಾವು ಎಲ್ಲರೂ ಉತಾರಿ ಖಾಲಿ ಮಾಡ್ರಿ ಅಂತ ಕೇಸಿ ಹೇಳಿದ್ವಿ, ಹೋರಾಟ ಮಾಡ್ತಾ ಇದೀವಿ ಮಹಾರಾಷ್ಟ್ರ ಒಳಗೆ. ರಾಜು ಶೆಟ್ಟಿ ನಾವು ಎಲ್ಲರೂ ಸೇರಿ ಉತಾರಿ ಖಾಲಿ ಮಾಡ್ರಿ ಅಂದ್ರೆ ಹಿಂಗೆ ನಾವು ಸಾಲ ಮನ್ನಾ ಮಾಡ್ರಿ ಕೇಳ್ತಾ ಇಲ್ಲ. ನಮ್ಮ ಉತಾರಿ ಮ್ಯಾಲ ನಿಮ್ಮ ತಪ್ಪ ನಿರ್ಧಾರದಿಂದ ಬೋಜ ಹಾಕಿರಿ ನೀವು ಅಂದಿದ್ದೀವಿ. ಯಾಕಂದ್ರೆ ನೀವು ಸರಿಯಾಗಿ ನಮ್ಮ ಬೆಳೆ ಬೆಲೆ ರೇಟ್ ಕೊಟ್ರೆ, ನೀವು ಸರಿಯಾಗಿ ನಮಗೆ ಟ್ಯಾಕ್ಸ್ ಡೂಪ್ಲಿಕೇಟ್ ಕೆಮಿಕಲ್ ಔಷಧಿಗಳು ಸರಿಯಾಗಿ ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿ ಪ ಏನು ಡೂಪ್ಲಿಕೇಟ್ ಕೆಮಿಕಲ್ ಔಷಧಿ ಕೊಟ್ಟು ಕೊಡ್ಲಿಕ್ಕಂದ್ರೆ ಇವತ್ತು ರೈತರ ಬೆಳೆ ಬೆಳೆಸ್ಲಾಕ ಅನುಕೂಲ ಇರ್ತಿದ್ದ. ಇವತ್ತು ಒಂದು ಎತ್ತುಗಳು ಇಲ್ಲ, ಟ್ರ್ಯಾಕ್ಟರ್ ಮೇಲೆ ಮಾಡ್ಬೇಕು, ಡೀಸೆಲ್ ಏರಿಕೆ ಮಾಡ್ರಿ, ಎಲ್ಲ ರೀತಿಯೊಳಗೆ ಟ್ಯಾಕ್ಸ್ ಏರಿಕೆ ಮಾಡ್ರಿ. ನೀವು ಏರಿಕೆ ಮಾಡಿದ ತಕ್ಷಣ ನಾವು ಏನು ಹೇಳ್ತಾ ಇದೀವಿ ಸರ್ಕಾರಾಗ, ನಿಮ್ಮ ನಿರ್ಧಾರನೇ ತಪ್ಪೈತಿದ್ದು. ಅದರದಿಂದೇ ನಾವು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಪಾಳಿ ಬರ್ತಾ ಇದ. ಅದರದಿಂದ ಇನ್ಮ್ಯಾಲ ರೈತರು ಯಾರು ಆತ್ಮಹತ್ಯೆ ಮಾಡ್ಕೋಬ್ಯಾಡ್ರಿ. ನಿಮ್ ಎಲ್ಲರಿಗೆ ಕೈ ಮುಗಿದ್ ಕೇಳ್ಕೊತೀನ, ಒಬ್ಬ ರೈತರ ಆತ್ಮಹತ್ಯೆ ಮಾಡ್ಕೋ ಮಾಡ್ಕೋಬ್ಯಾಡ್ರಿ. ಯಾರು ನೀವು ಓಟ್ ಆಯ್ಕೆ ಮಾಡಿ ಓಟ್ ಹಾಕಿ ನೀವು ಅವ್ರಿಗೆ ಆಯ್ಕೆ ಮಾಡಿಲ್ಲ, ಅವ್ರಿಗೆ ತಂದು ಕೇಸ್ರೊಳಗೆ ಹಾಕಿ ತುಳಿರಿ ಅವ್ರು ತುಳಿರಿ ಅವ್ರಿಗೆ. ನನ್ನ ಮೇಲೆ ನೂರು ಕೇಸ್ ಹಾಕ್ಲಿ, ಯಾಕೆ ತುಳಿಬೇಕು ಅವ್ರಿಗೆ? ಯಾಕಂದ್ರೆ ಓಟ್ ಹಾಕಿದ್ದೀವಿ ನೋಡ್ರಿ. ಇವತ್ತು ಸರ್ಕಾರ ಕಾಂಗ್ರೆಸ್ದವ್ರಿಗೆ ಇರಬಹುದು,
ಬಿಜೆಪಿದವ್ರು ಒಂದು ಹೋರಾಟ ಮಾಡಂಗಿಲ್ಲ ರೈತರ ಬಗ್ಗೆ, ಕಬ್ಬಿನ ಬಗ್ಗೆ ಹೋರಾಟ ಮಾಡಂಗಿಲ್ಲ, ಬೆಳೆ ಪರಿಹಾರ ಬಗ್ಗೆ ಹೋರಾಟ ಮಾಡಂಗಿಲ್ಲ, ಇನ್ಶೂರೆನ್ಸ್ ಬಗ್ಗೆ ಹೋರಾಟ ಮಾಡಂಗಿಲ್ಲ, ದ್ರಾಕ್ಷಿ ಔಷಧಿ ಡೂಪ್ಲಿಕೇಟ್ ಬರ್ತಾ ಇದೆ ಹೋರಾಟ ಮಾಡಂಗಿಲ್ಲ. ಎಲ್ಲ ಹೊಂದಾಣಿಕೆ ರಾಜಕಾರಣಿ ಮಾಡ್ತಾ ಇದ್ದಾರೆ. ಏನ ಒಬ್ರು ಧ್ವನಿ ಎತ್ತಂಗಿಲ್ಲ. ಯಾರೇ ತಿಳಿದವ್ರು ರೈತರು ಏನಿರ್ತಾರಲ್ಲ ಅವ್ರು ಹೋರಾಟ ಮಾಡ್ಲಾಕ್ ಹೋದ್ರೆ ಪೊಲೀಸ್ ಅವ್ರು ದಬ್ಬಾಣಿಕೆ ಎದುರಾಗ್ತಾರೆ. ಯಾಕಂದ್ರೆ ಪೊಲೀಸ್ ಅವ್ರಿಗೆ ಕೆಲಸ ಮಾಡಾಕೆ ಬಿಡಂಗಿಲ್ಲ. ಪೊಲೀಸ್ ಅವ್ರು ಹೇಳ್ತಾರೆ ಅವ್ರಿಗೆ ಏನ್ರೇ ಮೈ ಇದು ಕೊಡ್ರಿ, ನಾವೆಲ್ಲ ಮಾಡ್ಕೊಡ್ತೀವಿ, ನಿಮ್ಗೆ ಮನವಿ ಕೊಡಿಸ್ತೀವಿ, ಸರ್ಕಾರ ಹತ್ರ ಹೋಯ್ತೀವಿ, ಮಂತ್ರಿ ಹತ್ರ ಹೋಯ್ತೀವಿ, ಸಂತ್ರಿ ಹತ್ರ ಹೋಯ್ತೀವಿ, ನಿಮ್ಗೆ ಎಲ್ಲ ಮಾಡಿ ನಾವು ನಿಮ್ಗೆ ಎಲ್ಲ ಕೆಲಸ ಮಾಡ್ಕೊಡ್ತೀವಿ. ಪೊಲೀಸ್ ಯಾರ್ರಿ ಕೆಲಸ ಮಾಡ್ಕೊಡೋರು? ಪೊಲೀಸ್ ಡ್ಯೂಟಿ ಏನಪ್ಪಾ ಅಂದ್ರೆ ಎಲ್ಲರಿಗೂ ರಕ್ಷಣೆ ಕೊಡೋದು. ಪೊಲೀಸ್ದವ್ರಿಗೆ ಹೇಳ್ತಾರ ಅವ್ರು, ನಾವೆಲ್ಲ ಮಾಡ್ಕೊಡ್ತೀವಿ ಅದಕ್ಕೆ ನೀವು ಒಪ್ಕೊಂಡು ಬರ್ರಿ ಅಂತ. ಅವಾಗ ನಮ್ಗೆ ಹೋರಾಟ ಬೆಂಗಳೂರೊಳಗೆ ಏನು ಹೇಳ್ತಾರೆ ಪೊಲೀಸ್ದವರು, I G ಸಾಹೇಬ್ರು ಬೆಳಗಾವಿ ಒಳಗೆ ಏನು ಹೇಳ್ತಾರೆ, ಬೆಂಗಳೂರೊಳಗೆ ಹೇಳ್ತಾರೆ, ಏ ನೀವೇನು ಹೋರಾಟ ಮಾಡಬೇಡ್ರಿ, ನಿಮ್ಗೆ ಡೈರೆಕ್ಟ್ ಹೋಯ್ತೀವಿ, ಹಿಂಗೆ ಬರ್ಸ್ಕೊಡ್ತೀವಿ, ಹಿಂಗೆ ಮಾಡ್ಕೊಡ್ತೀವಿ ಅಂತಾರೆ. ಈ ಎಲ್ಲ ಮಾಡ್ತಾ ಇದಾರಲ್ಲ, ಎಲ್ಲಾನೇ ಸುಳ್ಳು ಸುಳ್ಳು ಸುಳ್ಳು. ಸರ್ಕಾರ ಇವೆಲ್ಲ ಕೇಂದ್ರ ಸರ್ಕಾರ ಸುಳ್ಳು ಮಾತಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಸುಳ್ಳು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಜೋಳಿಗೆ ತುಂಬ್ಕೋತಾ ಇದಾರೆ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ಎಲ್ಲ ರೈತರಿಗೆ ನೀವು ದಯವಿಟ್ಟು ನಿಮ್ಗೆ ಐದು ಸಾವಿರ ರೂಪಾಯಿ ರೇಟ್ ಕಬ್ಬಿಗೆ ಟನ್ನಿಗೆ ಬೇಕಾದ್ರೆ ಎಲ್ಲ ಫ್ಯಾಕ್ಟ್ರಿಗಳು ಬಾಗ್ಲ ಮುಚ್ಚ್ರಿ. ಈ ಬಾರಿ ಕಬ್ಬು ಬೆಳೆ ಕಬ್ಬು ಬೆಳೆ ಎಕ್ರೆಯಾಗ ಏನೂ ಇಲ್ಲ ಅಂದ್ರೆ ಹನ್ನೆರಡು ಟನ್ ಕಬ್ಬು ಇಳುವರಿಕೆ ಕಮ್ಮಿ ಐತಿ. ಮೊದಲೇ ನಲ್ವತ್ತು ದಿನ ಮೂ ನಲ್ವತ್ತೈದು ಐವತ್ತು ಟನ್ ಅರವತ್ತು ಟನ್ ಕಬ್ಬು ಬೆಳಿತಿದ್ವು. ಈ ಬಾರಿ ಮೂವತ್ತು ದಿನ ಮೂವತ್ತು ಟನ್ ಕಬ್ಬು ಬೆಳಿಲಕ್ಕ ಆಗಂಗಿಲ್ಲ. ಯಾಕಂದ್ರೆ ಇನ್ಕ ಫ್ಯಾಕ್ಟ್ರಿ ಚಾಲು ಮಾಡಿಬಿಡ್ತಿದ್ದವ್ರು. ಫ್ಯಾಕ್ಟ್ರಿ ಚಾಲು ಮಾಡಂಗಿಲ್ಲ, ಇನ್ನ ಚಾಲು ಮಾಡಂಗಿಲ್ಲ ಒಂದು ತಿಂಗಳವ್ರು. ದೀಡೇ ತಿಂಗಳ ಫ್ಯಾಕ್ಟ್ರಿ ನಡೀತಾವ. ಯಾರು ಕಬ್ಬಿಂದವ್ರು ಯಾರು ಗಡಬಡ ಮಾಡಬೇಡ್ರಿ, ನೀವು ಶಾಂತ ರೀತಿ ಒಳಗೆ ಕುಂಡ್ರಿ. ಇವ್ರಿಗೆ ಐದು ಸಾವಿರ ತಗೊಂಡೇ ಫ್ಯಾಕ್ಟ್ರಿ ಚಾಲು ಮಾಡೋದು. ನಮ್ಮ ಕಬ್ಬು ಎಲ್ಲಿ ಉಳಿಯಂಗಿಲ್ಲ. ಇಲ್ಲಾಂದ್ರೆ ಪ್ರತಿಯೊಂದು ನಾ ಸರ್ಕಾರ ಇದಕ್ಕೆ ಏನು ಹೇಳ್ತೀವಿ, ಗಾಣ ಚಾಲು ಮಾಡೋಣ. ಯಾರು ಬೆಲ್ಲ ಮಾಡ್ತಾರ ನೋಡ್ರಿ, ಈ ಬಾರಿ ಅವ್ರಿಗೆ ಕಬ್ಬು ಕೊಡ್ರಿ ನೀವು. ಯಾಕಂದ್ರೆ ಫ್ಯಾಕ್ಟ್ರಿದವ್ರಿಗೆ ಒಟ್ಟು ಒಂದು ರೂಪಾಯಿ ಕಬ್ಬು ಕೊಡ್ಬೇಡ್ರಿ. ಕಬ್ಬು ಕೊಟ್ರೆ ಎಲ್ಲ ಕಾಟಾ ಒಳಗೆ ತೂಕ ಒಳಗೆ ಮೋಸ ಏನ ಅವ್ರಿಗೆ. ನೀವು ಏನ್ರ ಬ್ಯಾರೆ ಕಡೆ ಕಾಟ ಮಾಡ್ಕೊಂಡು ಹೋಗಿವಂದ್ರೆ ಅವ್ರು ಆ ಫ್ಯಾಕ್ಟ್ರಿದವ ಏನು ಮಾಡ್ತಾನ, ಆ ಗಾಡಿನೇ ಕಾಟ ಮೇಲೆ ತಗೊಳಂಗಿಲ್ಲ, ಅವನಿಗೆ ದುಡ್ಡೇ ಕೊಡಂಗಿಲ್ಲ. ಮುಂದಿನ ಸಾರಿ ಅವನ್ ಇದು ಕ ಅವನು ಏನದು ಟೆಂಡರ್ ರದ್ದು ಮಾಡ್ತಾನವ, ಕರಾರ್ ರದ್ದು ಮಾಡ್ತಾನ, ಕರಾರ್ ಟೆಂಡರ್ ಇಲ್ಲ ಕರಾರ್ ರದ್ದು ಮಾಡ್ತಾನವ. ಈ ರೀತಿ ಇವತ್ತು ಅನ್ಯಾಯ ನಡೀತಾ ಇದಾವ ಅಂದ್ರೆ ಸರ್ಕಾರಕ್ಕೆ ಕಣ್ಣು ತೆಗಿ ಅಂತ ಇದೀವಿ, ಸರ್ಕಾರ ಕಣ್ಣು ತೆಗಿತಾ ಇಲ್ಲ. ಅದಕ್ಕೆ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಮ್ಮ ಎಲ್ಲ ಧರ್ಮಗುರುಗಳು ಎಲ್ಲರೂ ಸೇರಿ ಅನೇಕ ಜನ, ನಾವು ನಾನು ಮೂವತ್ತ ಐದು ರಾಜ್ಯಾಧ್ಯಕ್ಷ, ನಾವು ಎಲ್ಲ ಸಂಘ ಸಂಸ್ಥೆದವರು ಸೇರಿ ಪ್ರತಿಯೊಂದು ಜಾಗಿ ಸಭೆ ನಡೆಸ್ತಾ ಇದ್ದೀವಿ. ಹಾಂ, ಸಭೆ ನಡೆಸಿ ನಾವು ಈ ಮುಂದಿನ ವಾರ ಒಳಗೆ ಬೆಂಗಳೂರು, ನಾವು ಬೆಂಗಳೂರು ಹೊಂಟಿದ್ವು. ಬೆಂಗಳೂರು ಹೋಗಿ ಬೆಂಗಳೂರು ಸಭೆ ಮಾಡಿ ಮಹಾರಾಷ್ಟ್ರ ಬೌಂಡ್ರಿ ಮೇಲೆ ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಫ್ಯಾಕ್ಟ್ರಿ ಕೀಲಿ ಹಾಕೋದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಮೊನ್ನೆ ಜಿಲ್ಲಾಧಿಕಾರಿಗೆ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಪ್ರತಿಯೊಂದು ಜಿಲ್ಲಾಧಿಕಾರಿ ಮೀಟಿಂಗ್ ತಗೋತಾ ಇದ್ದಾರೆ ರೈತರ ಹತ್ರ, ಸಂಘಟನೆದವ್ರ ಹತ್ರ, ರೈತ ಸಂಘಟನೆ ಇದ್ರ ಹತ್ರ. ನಾನು ಹೋಗಿ ಎಲ್ಲ ಜಿಲ್ಲಾಧಿಕಾರಿ, ಮಿನಿಮಮ್ ಎಂಟು ಜಿಲ್ಲಾಧಿಕಾರಿ ಹತ್ರ ನಾನು ಹೋಗಿ ಮೀಟಿಂಗ್ ಮಾಡಿ ಬಂದಿದ್ದೀನಿ.
ಯಾಕಂದ್ರೆ ನಮ್ಮ ಇಲ್ಲಿ ಬಿಜಾಪುರ ಜಿಲ್ಲಾಧಿಕಾರಿಗೆ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಯಾಕಂದ್ರೆ ನೀವು ನಮ್ಮ ಜಿಲ್ಲಾಧಿಕಾರಿ, ಒಳ್ಳೆ ಜಿಲ್ಲಾಧಿಕಾರಿ ನೀವು. ಯಾಕೆ ನೀವು ರಾ ರಾಜಕೀಯದವ್ರು ಒತ್ತಡ ಕೆಲಸ ಮಾಡ್ತಾ ಇದ್ರಿ ಗೊತ್ತಾಗ್ತಾ ಇಲ್ಲ. ಏನ ನೀವು ಮೊದಲೇ ಕಬ್ಬು ಬೆಳೆಗಾರ ಸಂಬಂಧ ಫ್ಯಾಕ್ಟ್ರಿ ಚಾಲು ಮಾಡಕ್ಕೆ ಬಿಡ್ಬ್ಯಾಡ್ರಿ. ಅವ್ರಿಗೆ ನಮ್ಗೆ ಫ್ಯಾಕ್ಟ್ರಿ ನಮ್ಗೆ ಕಬ್ಬಿಗೆ ಸರಿಯಾಗಿ ಬೆಲೆ ಕೊಡಿಸ್ರಿ, ನಮ್ಮ ದ್ರಾಕ್ಷಿ ಇನ್ಶೂರೆನ್ಸ್ ಸರಿಯಾಗಿ ಕೊಡಿಸ್ರಿ ನೀವು. ಏನ ನಾವು ದ್ರಾಕ್ಷಿ ಇನ್ಶೂರೆನ್ಸ್ ಕಟ್ಟಿದ್ದೈತಿ, ದ್ರಾಕ್ಷಿ ತೊಗರಿ ಬೆಳೆ ಹಾಳಾಗೈತಿ, ಅದ್ರ ಇನ್ಶೂರೆನ್ಸ್ ಕೊಡಿಸ್ರಿ, ನಮ್ಗೆ ರೈತರ ಪರಿಹಾರ ಕೊಡಿಸ್ರಿ. ಆಮೇಲೆ ಇವ್ರು ಫ್ಯಾಕ್ಟ್ರಿ ಮೊದಲೇ ನಡೆಸ್ಲಾಕ್ ಕೊಡ್ಬ್ಯಾಡ್ರಿ. ಪ್ರತಿಯೊಂದು ವಿಷಯ ಒಳಗೆ ನೀವು ಮೀಟಿಂಗ್ ತಗೊಳಾರ್ದೆ ಮಾಡ್ತಾ ಇದೀರಲ್ಲ, ಇದು ನಮ್ಗೆ ಯಾಕಂದ್ರೆ ಕತ್ತಲೊಳಗೆ ಇಡುದು ಮಾಡ್ತಾ ಇದೀರಿ ನೀವು. ಕತ್ತ
ಇವತ್ತೇನು ಮನವಿ ಗಿನವಿ ಕೊಟ್ಟಿರೋ ಏನು ಬಟ್ ಕಾರ್ಯಕ್ರಮ ಅಷ್ಟೇ ಮಾಡಿರೋ?
ಇವತ್ತ ನಾವು ಸಭೆ ಈ ಜಿಲ್ಲಾಧಿಕಾರಿ ಕರೆದೆವು, ಇಲ್ಲಿ ನಮ್ಮ ಸಭೆಗೆ ಬರ್ರಿ, ಯಾಕಂದ್ರೆ ನೀವು ಸಭೆ ನಮ್ಮ ಹತ್ರ ಮಾಡಲಿಲ್ಲ. ಪ್ರತಿಯೊಂದು ಜಿಲ್ಲಾಧಿಕಾರಿ ಮಾಡ್ತಾ ಇದ್ದಾರೆ. ಬಿಜಾಪುರ ಜಿಲ್ಲಾಧಿಕಾರಿ ನಮ್ಮ ಜೋಡಿ ಸಭೆ ಮಾಡಲಿಲ್ಲ, ಕಬ್ಬಿನ ಸಂಬಂಧ ಕರೆಸಿ ಸಭೆ ಮಾಡಲಿ. ಯಾಕಂದ್ರೆ ಹೋರಾಟಗಾರ ನಾವು ಇವತ್ತು ರೈತರ ಭೂಮಿ ಉಳಿಸ್ತಾ ಇದೀವಿ ನಾವು, ಸಂಘಟನೆದವ್ರು ಯಾರು ಉಳಿಸ್ತಾ ಇಲ್ಲ. ರೈತರ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಆಗಲಿ, ರೈತರ ಸಂಘ ಸಂಸ್ಥೆ ಆಗಲಿ, ಇವತ್ತು ಭೂಮಿ ಉಳಿಸೋದು ಕೆಲಸ ಯಾರೇ ಮಾಡ್ತಾ ಇದ್ದಾರೆ ಅಂದ್ರೆ ರೈತ ಸಂಘಟನೆಗಳು ಮಾಡ್ತಾ ಇದ್ದಾರೆ. ರೈತರು ಸುಧಾ ಉಳಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಬಿ ನೀವು ಜಿಲ್ಲಾಧಿಕಾರಿ ಎಲ್ಲಾ ಸಂಘಟನೆದವ್ರು, ರೈತ ಸಂಘಟನೆದವ್ರಿಗೆ ಕರೆಸ್ಕೇಸಿ ಮೀಟಿಂಗ್ ಮಾಡ್ಬೇಕು. ಮೀಟಿಂಗ್ ಮಾಡ್ಬೇಕು ನೋಡ್ರಿ, ನಾವೇನು ಬೇರೆ ಜಿಲ್ಲೆಗಳೊಳಗೆ ಏನು ನಡೀತಾ ಇದೆ ಅದೇ ಕೇಳ್ತಾ ಇದೀವಿ ನಾವು ನಿಮ್ಮ ಹತ್ರ. ನಿಮ್ಗೇನು ಬೇರೆ ಗೈಡ್ಲೈನ್ ಮಾಡ್ರಿ ಹೇಳಂಗಿಲ್ಲ. ಅಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಏನು ಮಾಡ್ತಾರ, ಅವ್ರು ನಮ್ಗೆ ಪ್ರತಿಯೊಂದು ಗಾಡಿ ಕೊಡ್ತಾರಲ್ಲಿ, ಪ್ರತಿಯೊಂದು ನಾಲ್ಕು ಅವ್ರ ಸರ್ಕಾರ ಖರ್ಚೊಳಗೆ ಗಾಡಿ ಕೊಟ್ಟು ಬೆಂಗಳೂರು ಕಳಿಸಿದ್ ನಮ್ಗೆ ಅವ್ರು ಮೀಟಿಂಗ್ ಮಾಡ್ಲಾಕ. ಅದೇ ರೀತಿ ನೀವು ಇಲ್ಲಿ ಕಬ್ಬಿನ ಸಂಬಂಧ ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡ್ಲಿಕ್ಕಂದ್ರೆ ಮುಂದೆ ಏನು ಅನಾಹುತ ಆದ್ರೆ ಅದು ನೇರವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಪ್ರಶಾಸನ ಏನಿರ್ತಾರಲ್ಲ ಅವ್ರ ಅವ್ರ ಮ್ಯಾಲ ತಲೆ ಮ್ಯಾಲ ಅದು. ಯಾಕಂದ್ರೆ ನಮ್ಮ ತಲೆ ಮ್ಯಾಲ ಇಲ್ಲ ಅದು. ನಾವು ನಿಜವಾಗ್ಲೂ ಫ್ಯಾಕ್ಟ್ರಿಗಳು ನಡೆಸ್ಲಾಕ ಬಿಡಂಗಿಲ್ಲ. ಯಾರೇ ಐದು ಸಾವಿರ ಬೆಲೆ ಕೊಡ್ತಾರ ಯಾವುದೇ ಫ್ಯಾಕ್ಟ್ರಿಗಳು ನಡಿಬೇಕು ಒಂದ್, ಇಲ್ಲಾಂದ್ರೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚೋದು ನೂರಕ್ಕೆ ನೂರು ನಾನೇ ಹಚ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ನಂತರ ಕಾರ್ಯಕರ್ತ.